ವೀಕ್ಷಕರೇ ನಮಸ್ಕಾರಗಳು. ಇಶಾನ್ ಕಿಶನ್ ಅವರ ಸ್ಫೋಟಕ ಶತಕ ಕಂಡು ದಂಗಾದರು ಪಾಕಿಸ್ತಾನ ದಿಗ್ಗಜರು. ಇನ್ನು ಬಳಿಕ ನೀಡಿದರು ಸ್ಫೋಟಕ ಹೇಳಿಕೆ. ಹೌದು ವೀಕ್ಷಕರೇ, ಇಂದು ಎರಡು ಸಾವಿರದ ಇಪ್ಪತ್ತೈದರ I P L ಪಂದ್ಯಾವಳಿಯ ಎರಡನೇ ಪಂದ್ಯದಲ್ಲಿ ಹೈದರಾಬಾದ್ ಹಾಗೂ ರಾಜಸ್ಥಾನ್ ತಂಡವು ಎದುರಾಗಿವೆ. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಇಶಾನ್ ಕಿಶನ್ ಅವರು ಸ್ಫೋಟಕವಾದ ಶತಕ ಬಾರಿಸಿದರು. ಇನ್ನು ಈ ಒಂದು ಶತಕವನ್ನು ನೋಡಿದ ಪಾಕಿಸ್ತಾನ ದಿಗ್ಗಜರು ಇದೀಗ ಸ್ಫೋಟಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹಾಗಿದ್ದರೆ ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನಮ್ಮ ಟೀಮ್ ಇಂಡಿಯಾ ತಂಡದ ಪ್ರಮುಖ ಬ್ಯಾಟ್ಸ್ಮನ್ ಆಗಿದ್ದ ಇಶಾನ್ ಕಿಶನ್ ಅವರ ಪ್ರದರ್ಶನಕ್ಕೆ ದಯವಿಟ್ಟು ಈ ಕೂಡಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇಂದು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ I P L ಪಂದ್ಯಾವಳಿಯ ಎರಡನೇ ಪಂದ್ಯದಲ್ಲಿ ಎಸ್ ಆರ್ ಎಚ್ ಹಾಗೂ ಆರ್ ಆರ್ ತಂಡವು ಎದುರಾಗಿವೆ. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ರಾಜಸ್ಥಾನ್ ತಂಡವು ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಬಳಿಕ ಬ್ಯಾಟ್ ಮಾಡಿದ ಎಸ್ ಆರ್ ಎಚ್ ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ಎರಡು ನೂರ ಎಂಬತ್ತಾರು ರನ್ಸ್ ಕಲೆ ಹಾಕಿ ಆರು ವಿಕೆಟ್ ಕಳೆದುಕೊಂಡಿದೆ. ಹೌದು ವೀಕ್ಷಕರೇ, ಎಸ್ ಆರ್ ಎಚ್ ತಂಡದ ಬ್ಯಾಟ್ಸ್ಮನ್ಗಳ ಅಬ್ಬರಕ್ಕೆ ರಾಜಸ್ಥಾನ್ ತಂಡವು ಸಂಪೂರ್ಣವಾಗಿ ತತ್ತರಿಸಿ ಹೋಯಿತು. ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಅವರು ಇಪ್ಪತ್ನಾಲ್ಕು ರನ್ ಗಳಿಸಿದರೆ ಟ್ರಾವಿಸ್ ಹೆಡ್ ಅವರು ಅರವತ್ತೇಳು ರನ್ ಬಾರಿಸಿ ಮಿಂಚಿದರು. ಇನ್ನು ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ ಇಶಾನ್ ಕಿಶನ್ ಅವರು ಆಡಿದ ನಲವತ್ತೇಳು ಎಸೆತಗಳಲ್ಲಿ ಹನ್ನೊಂದು ಬೌಂಡ್ರಿ ಹಾಗೂ ಆರು ಸಿಕ್ಸರ್ ಸಮೇತ ನೂರ ಆರು ರನ್ ಗಳಿಸುವ ಮೂಲಕ ಸ್ಫೋಟಕವಾದ ಇನ್ನಿಂಗ್ಸ್ ಆಡಿದರು. ಇನ್ನು ಆಲ್ರೌಂಡರ್ ಆಗಿರುವ ನಿತೀಶ್ ಕುಮಾರ್ ರೆಡ್ಡಿ ಅವರು ಮೂವತ್ತು ರನ್ ಬಾರಿಸಿದರೆ ಹೆನ್ರಿಚ್ ಕ್ಲಾಸೆನ್ ಅವರು ಮೂವತ್ತ್ನಾಲ್ಕು ರನ್ ಬಾರಿಸಿದರು. ವೀಕ್ಷಕರೇ, ಈ ಬ್ಯಾಟ್ಸ್ಮನ್ಗಳ ಪ್ರದರ್ಶನದ ಮೂಲಕ ಎಸ್ ಆರ್ ಎಚ್ ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ಎರಡು ನೂರ ಎಂಬತ್ತಾರು ರನ್ಸ್ ಕಲೆ ಹಾಕಿತು. ಹೌದು, ಈ ಒಂದು ಪಂದ್ಯದಲ್ಲಿ ಇಶಾನ್ ಕಿಶನ್ ಅವರ ಆರ್ಭಟಕ್ಕೆ ರಾಜಸ್ಥಾನ್ ತಂಡವು ತತ್ತರಿಸಿ ಹೋಯಿತು. ವೀಕ್ಷಕರೇ, ಇನ್ನು ಈ ಒಂದು ಸ್ಫೋಟಕವಾದ ಇನ್ನಿಂಗ್ಸ್ ನೋಡಿದ ಪಾಕಿಸ್ತಾನ ದಿಗ್ಗಜರು ಇಶಾನ್ ಕಿಶನ್ ಅವರ ಬಗ್ಗೆ ಹೇಳಿದ್ದು. ಹೌದು, ಮೊದಲನೇದಾಗಿ ಮಾತನಾಡಿದ ಶೋಯಬ್ ಅಖ್ತರ್ ಅವರು ಹೇಳಿದ್ದು, ಕಿಶನ್ ನಮ್ಮ ಪಾಕಿಸ್ತಾನ ತಂಡಕ್ಕೆ ಆಡುತ್ತಾನೆ ಮತ್ತು ಈತನು ನಮ್ಮ ಪಾಕ್ ತಂಡಕ್ಕೆ ಆಡಿದರೆ ನಮ್ಮ ಪಾಕಿಸ್ತಾನ ತಂಡವೂ ಕೂಡ ಟಿ ಟ್ವೆಂಟಿಯಲ್ಲಿ ಬಲಿಷ್ಠವಾಗಲಿದೆ. ಹೌದು, ಇಂಥ ಬ್ಯಾಟ್ಸ್ಮನ್ಗಳು ನಮ್ಮ ತಂಡಕ್ಕೆ ಬೇಕು ಮತ್ತು ಟೀಮ್ ಇಂಡಿಯಾ ತಂಡಕ್ಕೆ ನಾಚಿಕೆ ಆಗಬೇಕು. ಹೌದು, ಇಂಥ ಬ್ಯಾಟ್ಸ್ಮನ್ಗಳನ್ನು ಟೀಮ್ ಇಂಡಿಯಾ ತಂಡವು ಸೆಲೆಕ್ಷನ್ ಮಾಡುವುದಿಲ್ಲ ಮತ್ತು ಇಂಥ ಬ್ಯಾಟ್ಸ್ಮನ್ಗಳಿಗೆ ಅವಕಾಶವನ್ನು ಕೊಡಬೇಕು. ಹೌದು, ಇಶಾನ್ ಕಿಶನ್ ಅವರು ಒಪ್ಪಿಕೊಂಡರೆ ನಮ್ಮ ಪಾಕಿಸ್ತಾನ ತಂಡಕ್ಕೆ ಇವರನ್ನು ಆಡಿಸುತ್ತೇವೆ ಎಂದು ಶೋಯಬ್ ಅಖ್ತರ್ ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ ವಾಸಿಂ ಅಕ್ರಮ್ ಅವರು ಹೇಳಿದ್ದು, ಬಿ ಸಿ ಸಿ I ಮಂಡಳಿಗೆ ನಾಚಿಕೆ ಆಗಬೇಕು. ಹೌದು, ಇಶಾನ್ ಕಿಶನ್ ಅವರಂಥ ಬ್ಯಾಟ್ಸ್ಮನ್ ನಮ್ಮ ಪಾಕಿಸ್ತಾನ ತಂಡಕ್ಕೆ ಒಮ್ಮೆಯಾದರೂ ಆಡಬೇಕು. ಇಂಥ ಬಲಿಷ್ಠ ಬ್ಯಾಟ್ಸ್ಮನ್ಗಳು ವಿಶ್ವದಲ್ಲೇ ನಂಬರ್ ಒನ್ ಬ್ಯಾಟ್ಸ್ಮನ್ಗಳಾಗಲಿದ್ದಾರೆ ಮತ್ತು ಇವತ್ತಿನ ಪಂದ್ಯದಲ್ಲಿ ಇಶಾನ್ ಕಿಶನ್ ಅವರು ಆಡಿದ್ದು ನೋಡಿದರೆ ಮೈಯೇ ಜುಮ್ಮೆನಿಸುತ್ತದೆ. ಹೌದು, ಈ ಒಂದು ಸ್ಫೋಟಕ ಶತಕದಿಂದ ಇದೀಗ ಮೊದಲ ಪಂದ್ಯದಲ್ಲಿ ಉತ್ತಮವಾದ ಕಮ್ಬ್ಯಾಕ್ ಮಾಡಿದ್ದಾರೆ. ಹೌದು, ಇಂಥ ಬ್ಯಾಟ್ಸ್ಮನ್ಗಳಿಗೆ ಬಿ ಸಿ ಸಿ I ಮಂಡಳಿಯು ಮುಂದಿನ ಸೀರೀಸ್ಗಳಲ್ಲಿ ಅವಕಾಶವನ್ನು ಕೊಡಬೇಕು. ಒಮ್ಮೆ ಕೊಟ್ಟು ನೋಡಿ, ನಿಮ್ಮ ಭಾರತ ತಂಡವು ಟಾಪ್ಗೆ ಬರುತ್ತದೆ ಮತ್ತು ನೀವು ಅವಕಾಶ ಕೊಡದಿದ್ದಲ್ಲಿ ನಮ್ಮ ತಂಡಕ್ಕೆ ಇಶಾನ್ ಕಿಶನ್ ಅವರನ್ನು ಸೇರಿಸಿಕೊಳ್ಳುತ್ತೇವೆ ಎಂದು ವಾಸಿಂ ಅಕ್ರಮ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ ಪಾಕಿಸ್ತಾನ ದಿಗ್ಗಜರು ಇಶಾನ್ ಕಿಶನ್ ಅವರ ಬಗ್ಗೆ ಹೇಳಿದ್ದು. ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.